ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಸುರಿಯುತ್ತಿರತಕ್ಕ ಧಾರಾಕಾರ ಮಳೆ ಹಾಗೂ ಹಿಡ್ಕಲ್ ಜಲಾಶಯದಿಂದ ಬಿಡ್ತಿರ್ತಕ್ಕಂಥ ಅಪಾರ ಪ್ರಮಾಣದ ನೀರಿನ ಪರಿಣಾಮವಾಗಿ ಗೋಕಾಕ್ ನಗರದಲ್ಲಿ ಘಟಪ್ರಭಾ ನದಿಗೆ ಪ್ರವಾಹ ಉಕ್ಕೇರಿ ಬಂದಿದೆ. ಘಟಪ್ರಭೆ ನದಿಗೆ ಮಾರ್ಕಂಡೇಯ ನದಿ ನೀರು, ಬಳ್ಳಾರಿ ನಾಲೆಯ ನೀರು ಹಾಗೂ ಮಹಾರಾಷ್ಟ್ರದಲ್ಲಿ ಬೀಳುತ್ತಿರುವಂಥ ಮಳೆಯ ನೀರು ಸೇರಿಕೊಂಡು ಪ್ರವಾಹ ಉಕ್ಕೇರಿದೆ. ಬುಧವಾರ ಬೆಳಕಾಗುವಷ್ಟರಲ್ಲಿ ಸುಮಾರು 200 ಮನೆಗಳು ಪ್ರವಾಹದಿಂದ ಆವೃತವಾಗಿವೆ. ಮಂಗಳವಾರ ರಾತ್ರಿ ಊಟ ಮಾಡಿ ನೆಮ್ಮದಿಯಿಂದ ಮಲಗಿದ್ದಂಥ ಜನರನ್ನು ತಡರಾತ್ರಿಯೇ ಅಧಿಕಾರಿಗಳು ಏಕಾಏಕ ಎಬ್ಬಿಸಿ ಅವರನ್ನು ಕಾಳಜಿ ಕೇಂದ್ರಕ್ಕೆ ಸಾಗಣೆ ಮಾಡಿದ್ದಾರೆ. ತಮ್ಮ ಸಾಮಾನು ಸರಂಜಾಮುಗಳು, ಮಕ್ಕಳು, ಜಾನುವಾರುಗಳು ಹಾಗೂ ಊಟ, ಬಟ್ಟೆ ಎಲ್ಲವನ್ನೂ ಕಟ್ಟಿಕೊಂಡು ಜನ ರಾತೋರಾತ್ರಿ ಕಾಳಜಿ ಕೇಂದ್ರಕ್ಕೆ ಬಂದು ನೆಲೆಸಿದ್ದಾರೆ.
ಆತ್ರಿ ನಮ್ದು ಇದ ಪರಿಸ್ಥಿತಿ ಐತಿರಿ. ನಮ್ಗೆ ಇದ ಕಂಜಿ ಒತ್ತಾಟಕ ಒಗ್ಯಾತಾರ್ರಿ. ನಮ್ಗ್ ಒಟ್ಟ ಎಲ್ಲಾರ ಒಂದ್ ಜಾಗ ಮಾಡಿಕೊಡ್ರಿ. ನಮ್ಗ ಅನ್ನ ಏನಿಲ್ಲ ನಡಿತೈತಿರಿ, ಕರೆ ನಮ್ಗೊಂದ್ ಜಾಗ ಮಾಡಿಕೊಡ್ರಿ. ನಾವ್ ಬಾಳ್ ಬ್ಯಾಸರ ಬಂದೈತಿ. ಹುಡುಗರ್ ತಗೊಂಡ್ ಬಂದ್ ಬಂದ್ ಇಲ್ಲಿ ಬೀಳಾತುರಿ ನಾವ್. ಈ ಸಾಲ್ಯಾಗ ನಮ್ಗ ಇರಾಕ ಆಗಂಗಿಲ್ರಿ.
ಈ ಸಣ್ಣ ಸಣ್ಣ ಹುಡುಗರ್ ಕರ್ಕೊಂಡ್ ಎಲ್ಲಿ ಹೋಗುದ್ರಿ? ಹೊಳಿ ನೋಡ್ರ ಬಂದೈತ್ರಿ ಮಟನ್ ಮಾರ್ಕೆಟ್ ರೀ.
ಪ್ರತಿ ವರ್ಷ ಇದ್ದಿದ್ದಲ್ಲ ರೀ ಸರ. ಮತ್ರಿ ಏನಾರ ಹಿಂಗ ರೊಕ್ಕ ಪಕ್ಕ ಏನಾರ ಹಿಂಗ 10,000 ರೂಪಾಯಿ ಚೆಕ್ ಕೊಡ್ತಾರ್ಲ, ಮ್ಯಾಗಿದ್ದವ್ರಿಗೆ ಕೊಡುದಿಲ್ಲ, ತೆಳಗಿದ್ದವ್ರಿಗೆ ಅಷ್ಟ. ಅಂದ್ರ ತೆಳಗಿದ್ದವ್ರ ನೀರ್ ಬರುದಿಲ್ಲ ಏನ್ರಿ ಅವ್ರಿಗೆ? ತೆಳಗ ಮ್ಯಾಗಿನವ್ರಿಗೆ ನೀರ್ ಬರುದಿಲ್ರಿ, ತೆಳಗಿನವ್ರಿಗೆ ಅಷ್ಟ ಬರ್ತತ್ರಿ. ನಮ್ ಮಕ್ಕಳ ತಗೊಂತ ಸಣ್ಣ ಸಣ್ಣ ಮಕ್ಕಳ ತಗೊಂತ ಒಂದ್ ನೀರ್ನಾಗಿದ್ರ ದಾಟಬೇಕ್ರಿ ಮ್ಯಾಗಿಂತ್ರ. ನಮಗ್ ಏನೇನು ಕೊಡುದಿಲ್ರಿ.
ಗೋಕಾಕ್ ನಗರದಿಂದ ಸ್ಥಳಾಂತರಗೊಂಡಂಥ ಹಲವು ಜನರನ್ನು ಕಾಳಜಿ ಕೇಂದ್ರಗಳಲ್ಲಿ ಇಲ್ಲಿ ಇರಿಸಲಾಗಿದೆ. ವೈದ್ಯಕೀಯ ವ್ಯವಸ್ಥೆ, ಊಟದ ವ್ಯವಸ್ಥೆ ಹಾಗೂ ಮಕ್ಕಳಿಗೆ ಉಳಿದುಕೊಳ್ಳೋದಕ್ಕಂಥ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಲಾಗಿದೆ. ಹಾಸಿಕೊಳ್ಳುವುದಕ್ಕೆ, ಹೊದ್ದಿಕೊಳ್ಳುವುದಕ್ಕೆ ಅವರೇ ಮನೆಯಿಂದ ತೆಗೆದುಕೊಂಡು ಬಂದಿದ್ದಾರೆ. ಸದ್ಯಕ್ಕೆ ಜಿಲ್ಲಾಧಿಕಾರಿ ಕೂಡ ಈ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಇಲ್ಲಿನ ವ್ಯವಸ್ಥೆಗಳನ್ನು ಪರಿಶೀಲನೆ ಮಾಡಿದರು.
ಒಂದ್ ಈಟ್ ಏನು ಮಾಡಿಲ್ಲ ನೋಡ್ರಿ. ನಡಕಿನ ಮಂದಿ ತಿನ್ನೋದೈತಿ.
ಈಗಲೂ ಏನಾದರೂ ಮನೆ ಬಿದ್ದಿದೆ ಅಂದ್ರೆ ಸರಿಸುಮಾರು 3 ಲಕ್ಷ ರೂಪಾಯಿ ಸಿಗುತ್ತೆ.
ಮನಿದಾರ ಕೊಡ್ತಾರ್ರಿ, ಇಲ್ಲ ನಾವು ದುಡ್ಕೊಂತ ನಾವು ದುಡ್ಕೊಂತ ತಿನ್ನೋರು ನಾವ್ ಏನ್ ಮಾಡೋದು ಹೇಳ್ರಿ.
ಈಗ ನಿಮ್ದು ಬಾಡಿಗೆ ಮನೆ ಅಲ್ವಾ?
ರೊಕ್ಕ ತಗೊಂಡ್ ಏನ್ ಮಾಡೋದು? ಗಪ್ಪ ಗಪ್ಪ ಆರಚ್ಚ ನಾ ಮಾತಾಡಕ್ ಗಪ್ಪ. ರೊಕ್ಕ ತಗೊಂಡ್ ಏನ್ ಮಾಡೋದ? ನಮಗ ಎಲ್ಲಾರು ಒಂದಿಟ್ಟು ನೆಳ ಮಾಡಿ.
ಪರಿಹಾರ ಕೇಂದ್ರ ಗೋಕಾಕಲ್ಲಿ ಮುನ್ಸಿಪಲ್ ಹೈಸ್ಕೂಲ್ ಇಲ್ಲಿ ವ್ಯವಸ್ಥಿತವಾಗಿ ನಾವು ನಡೆಸ್ತಾ ಇದ್ವಿ. ಎಲ್ಲೆಲ್ಲಿ ಇಲ್ಲಿ ಅಕ್ಕಪಕ್ಕ ಗ್ರಾಮಗಳಲ್ಲಿ, ನಗರ ಓಣಿಗಳಲ್ಲಿ ತೊಂದರೆ ಆಗುತ್ತೆ, ಜನರನ್ನು ನಾವು ಇಲ್ಲಿ ಶಿಫ್ಟ್ ಮಾಡ್ಕೊಳ್ತಾ ಇದ್ವಿ. ಇವತ್ತು ನಾನು, ಸಿಇಒ ಅವರು, ನಮ್ಮ ತಹಶೀಲ್ದಾರ್ ಅವರು, ನಮ್ಮ ತಂಡದ ಎಲ್ಲಾ ಅಧಿಕಾರಿಗಳು ಬಂದು ಇವತ್ತು ಇಲ್ಲಿ ಈಗ ವೀಕ್ಷಣೆ ಮಾಡಿದೀವಿ. ನಿರಾಶ್ರಿತರು ಯಾರಿದ್ದಾರೆ ಅವ್ರ ಜೊತೆ ನಾವು ಮಾತುಕತೆಯನ್ನು ನಡೆಸಿದೀವಿ. ಅವರವರ ಅಹವಾಲುಗಳನ್ನು ನಮ್ ಜೊತೆ ಅವರು ಹೇಳ್ಕೊಂಡಿದ್ದಾರೆ. ಅದರಂತೆ ನಾವು ಎಲ್ಲ ಇಲ್ಲಿ ಶಾಸಕರ ಜೊತೆ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಜೊತೆ ಇದರ ಬಗ್ಗೆ ಚರ್ಚೆ ಮಾಡಿ ಒಂದು ಒಳ್ಳೆ ಪರಿಹಾರ, ಪರ್ಮನೆಂಟ್ ಪರಿಹಾರ ಹುಡುಕ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಜನ ಇಲ್ಲಿ ಹೇಳೋದೇನಂತಂದರೆ, ಪ್ರತಿ ವರ್ಷ ಎಷ್ಟಂತ ನಮ್ಮನ್ನು ಹೀಗೆ ಪ್ರತಿ ಬಾರಿ ಕಾಳಜಿ ಕೇಂದ್ರಕ್ಕೆ ಕಳಿಸ್ತೀರಿ, ಎಷ್ಟು ವರ್ಷ ಪ್ರತಿ ಬಾರಿ ಚಿಲ್ಲರೆ ಹಣದ ಆಸೆ ತೋರಿಸ್ತೀರಿ, ಎಷ್ಟು ವರ್ಷಗಳವರೆಗೆ ಚಿಲ್ಲರೆ ಪರಿಹಾರವನ್ನು ಕೊಟ್ಟು ನಮ್ಮನ್ನು ಸಮಾಧಾನ ಮಾಡ್ತೀರಿ, ಇದಕ್ಕೊಂದು ಶಾಶ್ವತವಾದಂಥ ಪರಿಹಾರವನ್ನು ಕಂಡುಕೊಳ್ಳಿ. ನಮ್ಮೆಲ್ಲರಿಗೂ ಸುರಕ್ಷಿತ ಸ್ಥಳಗಳಲ್ಲಿ, ಎತ್ತರ ಪ್ರದೇಶಗಳಲ್ಲಿ, ಈ ಪ್ರವಾಹದಿಂದ ಬಾಧೆ ಆಗದಂಥ ಸ್ಥಳದಲ್ಲಿ ಪರ್ಯಾಯವಾಗಿ ವಸತಿಗಳನ್ನು ಕಟ್ಟಿಕೊಡಿ ಅನ್ನುವಂಥ ಒಂದು ಕೂಗನ್ನು ಇಲ್ಲಿ ಜನ ಹೇಳ್ತಾ ಇದ್ದಾರೆ. ನೀವಿಲ್ಲಿ ನೋಡುತ್ತಿರುವುದು ಗೋಕಾಕ್ ನಗರಕ್ಕೆ ಹೊಂದಿಕೊಂಡಂಥ ಕುಂಬಾರಗಲ್ಲಿ, ಡೋಹರಗಲ್ಲಿ ಹಾಗೂ ಹಳೆ ಮಟನ್ ಮಾರ್ಕೆಟ್ ಮತ್ತು ಮುಸ್ಲಿಮರ ಕಬ್ರಸ್ತಾನ ಪ್ರದೇಶ. ಈ ಪ್ರದೇಶದ ಸುಮಾರು 200 ಮನೆಗಳು ಹಾಗೂ ಅಂಗಡಿಗಳಿಗೆ ಘಟಪ್ರಭೆ ನೀರು ಹೊಕ್ಕಿದೆ. ಹೀಗಾಗಿ ಜನ ರಾತ್ರೋರಾತ್ರಿ ಇಲ್ಲಿಂದ ತಮ್ಮ ಸಾಮಾನು ಸರಂಜಾಮುಗಳು ಸಮೇತ ಕಾಳಜಿ ಕೇಂದ್ರಕ್ಕೆ ತೆರಳಿದ್ದಾರೆ. ಮಂಗಳವಾರ ರಾತ್ರಿ ಕೇವಲ 50 ಮನೆಗಳಷ್ಟುವರೆಗೂ ನೀರು ಬಂದಿತ್ತು. ಬುಧವಾರ ಬೆಳಕಾಗುವಷ್ಟರಲ್ಲಿ ಮತ್ತಷ್ಟು ನೀರನ್ನು ಜಲಾಶಯದಿಂದ ಹೊರಗೆ ಬಿಟ್ಟಿದ್ದರಿಂದ ಸುಮಾರು 200 ಮನೆಗಳು ಇಲ್ಲಿ ಜಲಾವೃತವಾಗಿವೆ.
ಇಲ್ಲೊಂದು ಹೊಳಿಗೆ ಸನಿ ಆಕತ್ರಿ ಗೋಡಿಗೆ ರೀ. ಆ ಗೋಡಿ ಸ್ಟಾಪ್ ಮಾಡ್ಯಾರ ಅರ್ಧಕ್ಕನ. ಆ ಗೋಡಿ ಕಟ್ಟ್ರೆ ನೀರು ಬಿಡೋದು ಕಡಿಮೆ ಆಕೈತಿ ಸ್ವಲ್ಪ.
ಇದು ಯಾವ ಗಲ್ಲಿ ಇದೆ?
ಇದು ಕುಂಬಾರ ಗಲ್ಲಿನ ಈ ಕಡೆ ಇಲ್ಲ ರೀ. ಇದು ದನದ ಪೇಟೆ ರೋಡ್ ರೀ. ಆ ದನದ ಪೇಟೆ ಅದು ಬರಮದೇವ್ರ ಸರ್ಕಲ್ ಅಂತಾರೆ ರೀ. ಇದು ನಮಗೆ ಮುಂದಿನ ಕುಂಬಾರ ಗಲ್ಲಿ ರೀ. ಇದು ಒಳಗಿಂದ ಉಪ್ಪಾರ ಗಲ್ಲಿ ರೀ.
ಏನು ಕೇಳ್ಬೋದಿರಿ ಸರ್ಕಾರಕ್ಕೆ?
ಒಟ್ಟು ನಮಗೆ ನೀರು ಬರ್ದಂಗೆ ಮಾಡ್ಬೇಕ್ರಿ ಸರ್ ಅವರು.
ಎಲ್ಲ ಗೋರಸ್ಥಾನದಾಗ ನೀರು ಐತ್ರಿ ಸರ, ಪೂರ ಗೋರಸ್ಥಾನದಾಗ. ಅವರ ಇವತ್ತು ತಿರ್ಕೊಂಡಿರಿ, ದುಬ್ಬದ ಮೇಲೆ ಇದು ಮಾಡಿದ್ರು ನೋಡ್ರಿ, ಮಣ್ಣು ಮಾಡಿದ್ರು. ಅವ್ರಿಗೆ ಇದ್ರಲ್ಲ ಮತ್ತು ನಮ್ಮ ಕಬ್ರಸ್ಥಾನ ಜಾಗ ಕೊಡ್ರಿ. ಮತ್ತು ಬೋದಿರೋನಿ ಎಲ್ಲ ಮುನಿಗಿ ನೀರಾಗಣ ಐತ್ರಿ, ಮತ್ತು ಇವು ಅಂಗಡಿಗಳು ನೀರಾಗಣ ಐತ್ರಿ. ಅದೇನಾರು ಸಮಾಜ ಮಾಡ್ರಿ ಅಂದ ಇದರಿ.
ಘಟಪ್ರಭೆ ನದಿ ಒಂದು ಕಡೆ ಸಂಕಟವನ್ನು ತಂದಿದ್ದು, ಇನ್ನೊಂದು ಕಡೆಗೆ ಸಂತಸವನ್ನು ಕೂಡ ಉಂಟು ಮಾಡಿದೆ. ಹಿಡಕಲ್ ಜಲಾಶಯದಿಂದ ಸುಮಾರು 36,000 ಕ್ಯೂಸೆಕ್ ನೀರನ್ನು ಹೊರಗೆ ಬಿಡ್ತಾ ಇದ್ದಾರೆ. ಜೊತೆಗೆ ಘಟಪ್ರಭಾ ನದಿ ನೀರು ಮತ್ತು ಬಳ್ಳಾರಿ ನಾಲೆಯ ನೀರು ಎಲ್ಲವೂ ಸೇರಿ ಗೋಕಾಕದ ಲೋಳಸೂರು ಸೇತುವೆಯ ಮೇಲೆ 65,000 ಕ್ಯೂಸೆಕ್ ನೀರು ಹರಿದು ಬರ್ತಾ ಇದೆ. ಇದರಿಂದಾಗಿ ವಿಶ್ವ ಪ್ರಸಿದ್ಧವಾದಂಥ ಗೋಕಾಕ್ ಜಲಪಾತದಲ್ಲಿ ಸಂಭ್ರಮ ಮನೆ ಮಾಡಿದೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ಗೋಕಾಕ್ ಜಲಪಾತದ ಸಂಭ್ರಮವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ.
ಈ ದೃಶ್ಯನ ನೋಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ. But at the same time ಎಲ್ಲೋ ಒಂದ್ ಕಡೆ ನೋವು ಕೂಡ ಆಗುತ್ತೆ. ಯಾಕೆ ಅಂದ್ರೆ ನೋಡ್ತಿರ್ಬೋದು ನೀವು, ಅಲ್ಲಿ ನೀರು ಬ್ರೌನ್ ಆಗಿ ಹರಿತಾ ಇದೆ, ವೈಟ್ ಆಗಿ ಹರಿತಾ ಇಲ್ಲ. ಅದರಿಂದ ಅದ್ರ ಅರ್ಥ ಏನಂದ್ರೆ ಮಣ್ಣೆಲ್ಲ ಇಲ್ಲಿ ಕೊಚ್ಕೊಂಡ್ ಬರ್ತಾ ಇದೆ ಅಂತ ಅದರ ಅರ್ಥ. ಸೊ ಇದು ಒಂದ್ ರೀತಿ ಇದರಿಂದ ನಮ್ಗೆ ಅರ್ಥ ಆಗೋದೇನಂತ ಅಂದ್ರೆ ಮಣ್ಣು ಸವಕಳಿ ಜಾಸ್ತಿ ಆಗ್ತಾ ಇದೆ. ಅದರಿಂದಾಗಿ ನಾವು ಗಿಡಗಳನ್ನು ಜಾಸ್ತಿ ಬೆಳೆಸ್ಬೇಕು. ಈ ತರ ಪ್ರವಾಹ ಆಗೋದು ಇದು ಆಕ್ಚುಲಿ ನೋಡೋಕೆ ನಮಗೆ ಚೆನ್ನಾಗಿ ಅನ್ಸ್ತಾ ಇದೆ, ಬಟ್ ಎಲ್ಲೋ ಒಂದ್ ಕಡೆ ಇದು ಪ್ರವಾಹದ ಭೀತಿಯನ್ನು ಉಂಟು ಮಾಡ್ತಾ ಇದೆ. ನೀವು ಇದೇ ನದಿ ಹರಿದು ಗೋಕಾಕ್ನ ಊರಲ್ಲಿ ಒಂದು ಪ್ರವಾಹದ ಪರಿಸ್ಥಿತಿಯನ್ನ ಉಂಟು ಮಾಡ್ತಾ ಇದೆ.